ನಮಸ್ಕಾರ, Prajadharma News ಸ್ವಾಗತ. ಇದೀಗ ಮುಖ್ಯಾಂಶಗಳು. ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಜಿಕೆ ವೆಂಕಟಶಿವಾರೆಡ್ಡಿರವರಿಂದ ಕೆಎಚ್ ಮುನಿಯಪ್ಪರವರ ಪರ ಮತಯಾಚನೆ.
ಶಿಡ್ಲಘಟ್ಟ ಆಗ್ಬೋದು, ಚಿಂತಾಮಣಿ ಆಗ್ಬೋದು, ಶ್ರೀನಿವಾಸಪುರ ಆಗ್ಬೋದು.
ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಜಿಕೆ ವೆಂಕಟಶಿವಾರೆಡ್ಡಿರವರು ತಾಲೂಕಿನ ಹಲವು ಗ್ರಾಮ ಪಂಚಾಯಿತಿಗಳಲ್ಲಿ ಮೈತ್ರಿ ಅಭ್ಯರ್ಥಿ ಕೆಎಚ್ ಮುನಿಯಪ್ಪರವರ ಪರ ಮತಯಾಚನೆ ಮಾಡಿದರು.
ಶ್ರೀನಿವಾಸಪುರ ತಾಲೂಕು ಎ ತಿಮ್ಮಸಂದ್ರ, ನಂಬಿಹಳ್ಳಿ, ಚಲ್ದಿಗಾನಹಳ್ಳಿ, ದಳಸನೂರು, ಮಾಸ್ತೇನಹಳ್ಳಿ, ಲಕ್ಷ್ಮೀಸಾಗರ, ಕುಳತೂರು, ಯಲ್ದೂರು, ಮುತಕಪಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಹಮ್ಮಿಕೊಂಡಿದ್ದ ಮೈತ್ರಿ ಅಭ್ಯರ್ಥಿ ಕೆಎಚ್ ಮುನಿಯಪ್ಪರವರ ಪರ ಜಿಕೆ ವೆಂಕಟಶಿವಾರೆಡ್ಡಿರವರು ಪಾಲ್ಗೊಂಡು ಮಾತನಾಡಿ, ನಮ್ಮ ಹೈಕಮಾಂಡ್ ಆದೇಶದಂತೆ ಮೈತ್ರಿ ಧರ್ಮವನ್ನು ಪಾಲಿಸಿ ಮೈತ್ರಿ ಅಭ್ಯರ್ಥಿಯಾದ ಕೆಎಚ್ ಮುನಿಯಪ್ಪ ಪರವಾಗಿ ಇದೇ ತಿಂಗಳು ಹದಿನೆಂಟನೇ ತಾರೀಕು ನಡೆಯಲಿರುವ ಲೋಕಸಭಾ ಚುನಾವಣೆಗೆ ಮೈತ್ರಿ ಅಭ್ಯರ್ಥಿಗೆ ನಾವು ನೀವು ಸೇರಿ ಅತಿ ಹೆಚ್ಚು ಮತಗಳನ್ನು ನೀಡುವುದರ ಮುಖಾಂತರ ಆಶೀರ್ವಾದ ಮಾಡಬೇಕೆಂದರು. ಬೇರೆ ಯಾವುದೇ ಪಕ್ಷಗಳು ನಮಗೆ ಏನೇ ಹೇಳಲಿ, ನೀವು ಅದಕ್ಕೆ ಕಿವಿ ಕೊಡದೆ ನನಗೆ ಹಾಗೂ ಮೈತ್ರಿ ಸರ್ಕಾರದ ಕುಮಾರಸ್ವಾಮಿಗೆ ಈ ಕ್ಷೇತ್ರದ ಗೌರವ ಉಳಿಸಬೇಕೆಂದ ಅವರು, ಇದೇ ತಿಂಗಳು ಹದಿಮೂರನೇ ತಾರೀಕು ಶನಿವಾರ ಕೋಲಾರದಲ್ಲಿ ಮೈತ್ರಿ ಅಭ್ಯರ್ಥಿ ಪರವಾಗಿ ಭಾರಿ ಬಹಿರಂಗ ಸಭೆ ಏರ್ಪಡಿಸಿದ್ದು, ಈ ಪ್ರಚಾರ ಸಭೆಗೆ ರಾಹುಲ್ ಗಾಂಧಿ, ದೇವೇಗೌಡರು, ಕುಮಾರಸ್ವಾಮಿ, ಸಿದ್ದರಾಮಯ್ಯ ಇನ್ನೂ ಅನೇಕ ಮುಖಂಡರು ಆಗಮಿಸುತ್ತಾರೆ. ನಿಮಗೆಲ್ಲ ಬರುವುದಕ್ಕೆ ವಾಹನಗಳ ಸೌಕರ್ಯ ಏರ್ಪಡಿಸುತ್ತೇವೆ. ತಾವುಗಳೆಲ್ಲ ಈ ಪ್ರಚಾರ ಸಭೆಗೆ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯ ತೂಪಲ್ಲಿ ನಾರಾಯಣಸ್ವಾಮಿ, ಜಿಲ್ಲಾ ಪಂಚಾಯಿತಿ ಸದಸ್ಯ ಮೀಸಗಾನಪಲ್ಲಿ ಶ್ರೀನಿವಾಸ ರೆಡ್ಡಿ, ಲಾಯರ್ ಶಿವಣ್ಣ, ರವಿ ಪಾಳ್ಯ, ಬೈರೆಡ್ಡಿ ರಾಮಚಂದ್ರೇಗೌಡ, ಚಲ್ದಿಗಾನಹಳ್ಳಿ ಮೋಹನ್ ಮತ್ತು ಇನ್ನೂ ಹಲವು ಮುಖಂಡರು ಹಾಜರಿದ್ದರು.
M S Murthy M D.
N S Murthy M D, Prajadharma News, Srinivaspur.
ಅವರಿಗೆ ನಮ್ಮ ಮೈತ್ರಿ ಅಭ್ಯರ್ಥಿ ಅವರಿಗೆ ವೋಟ್ ಹಾಕಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸುವ ಆದ್ಯತೆಯ ಕರ್ತವ್ಯ ನಮ್ಮದು. ಇವತ್ತು ಜಿಲ್ಲೆಯ ಎಲ್ಲ ಭಾಗಗಳಲ್ಲಿ ನಮ್ಮ ಪಕ್ಷ ಹೋದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ಗಿಂತ ಹೆಚ್ಚಿನ ಬಹುಮ ಹೆಚ್ಚಿನ ಮತಗಳನ್ನು ಪಡೆದಿತ್ತು. ಆ ಮತಗಳೆಲ್ಲ ಕೂಡ ಇವತ್ತು ಎಲ್ಲಿ ಹೋಗುವುದಿಲ್ಲ. ನಾವೆಲ್ಲ ಆರ್ಗನೈಸ್ ಮಾಡಿದ್ದೇವೆ, ಸಂಘಟನೆ ಮಾಡಿದ್ದೇವೆ. ಎಲ್ಲ ನಮ್ಮ ಲೀಡರ್ಸು ಕೂಡ ಕೆಲವರು ಕೇವಲ ಕೆಲವರು ಬಿಟ್ಟು ಮಿಕ್ಕಿದವರೆಲ್ಲರೂ ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದರಂತೆ ಇವತ್ತು ನಮ್ಮ ಪಕ್ಷಕ್ಕೆ ಗೌರವ ತರ್ತೇವೆ, ನಮ್ಮ ಹೈಕಮಾಂಡ್ ಗೌರವ ತರ್ತೇವೆ. ಈ ಕ್ಷೇತ್ರದಲ್ಲಿ ಕೋಲಾರ ಕೋಲಾರ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಹೆಚ್ಚಿನ ಬಹುಮತವನ್ನ ಕೆ ಎಚ್ ಮುನಿಯಪ್ಪನವರಿಗೂ ಕೊಟ್ಟು ಕೊಡುವುದರ ಮುಖಾಂತರ ಲಕ್ಷಾಂತರ ಮತಗಳಿಂದ ಇವತ್ತು ನಮ್ಮ ಶ್ರೀನಿವಾಸಪುರದಲ್ಲಿ ಆಗ್ತಾ ಇರೋ ನಡವಳಿಕೆಗಳು ತಮಗೆಲ್ಲ ಗೊತ್ತಿದೆ. ನಾವು ಹಿಂದಿನ ಎಲೆಕ್ಷನ್ ಯಾಕೆ ಸೋತುವು ಯಾಕೆ ಸೋತುವು ನಾವು ಮೈತ್ರಿ ಇದು ಯಾವುದು ಬಿಜೆಪಿ ಬಿಜೆಪಿಗೆ ಜೆ ಡಿ ಎಸ್ ನಾವು ಸಪೋರ್ಟ್ ಮಾಡ್ತೇವೆ ಅನ್ನುವ ದೃಷ್ಟಿಯಿಂದ ನಾವು ನಮ್ಮನ್ನ ಗೂಬೆ ಕೂರಿಸಿದ್ರು. ಇವಾಗ ಏನ್ ನಡೀತಾ ಇದೆ ತಾಲೂಕಲ್ಲಿ? ಮೈತ್ರಿ ಧರ್ಮ ಪಾಲನೆ ನಡೀತಾ ಇದೆಯಾ? ಮೊನ್ನೆ ಯಡಿಯೂರಪ್ಪನ ಬಂದ ಬಂದ ಸಂದರ್ಭದಲ್ಲಿ ಚಿಂತಾಮಣಿ ಸುಧಾಕರ್ ಅವರು ಮತ್ತೆ ಮಂಜು ಮುಳಬಾಗಿಲ ಮಂಜುನಾಥ್ ಅವರು, ಬಹುಶಃ ನೀವು ಬಹಳ ಹತ್ತಿರದಲ್ಲಿ ಇದ್ದೀರಿ, ನೀವೆಲ್ಲ ಶ್ರೀನಿವಾಸಪುರದಲ್ಲಿ ಇರ್ತೀರಿ ಆ ಸಂದರ್ಭದಲ್ಲಿ, ಬಹುಶಃ ಇರ್ತೀರಿ. ಆ ಸಂದರ್ಭದಲ್ಲಿ ಏನು ಅಲ್ಲಿ ನಡವಳಿಕೆಗಳಾಯ್ತು ಅಂತ ನಿಮಗೆಲ್ಲ ಗೊತ್ತಿದೆ. ಅವ್ರು ಏನು ಹೇಳಿದ್ರು ಅಂತ ಗಮನದಲ್ಲಿದೆ. ನಮ್ಮ ನಾಯಕರು ಯಾರು ಅಂತ ಹೇಳಿದ್ದಾರೆ, ನಮ್ಮ ನಾಯಕರು ರಮೇಶ್ ಕುಮಾರ್ ಅಂತ ಹೇಳಿದ್ದಾರೆ ಅವರು. ಅಲ್ಲ, ಅದರಲ್ಲಿ ಏನು ಬಚ್ಚಿಟ್ಕೊಳ್ಳೋದೇನಿಲ್ಲ. ಇವತ್ತು ಪಕ್ಷ ಇವತ್ತು ನೇರವಾಗಿ ಅಭ್ಯರ್ಥನ ಹಾಕ್ಸಿದವರೇ ಅವರು, ಇವರೆಲ್ಲ ಸೇರ್ಕೊಂಡು ಸಿಂಡಿಕೇಟು, ಕಾಂಗ್ರೆಸ್ ಅಲ್ಲಿ ಒಂದು ಬ್ರಾಂಚು, ಮೇನ್ ಬ್ರಾಂಚು. ಸೊ ಅದರಿಂದ ಹೀಗೆಲ್ಲ ನಡೀತಾ ಇದೆ. ಏನ್ ನಾವು ಹಿಂದಿನ ಎಲೆಕ್ಷನ್ ಅಲ್ಲಿ ಅಮಾಯಕರಾದವು, ಸ್ಕೇಪ್ ಗೋಟ್ ಆದವು, ಸೋತವು. ನಿಮ್ಗೆಲ್ರಿಗೂ ತೊಂದರೆಗಳು ಅನುಭವಿಸ್ತಾ ಇದ್ದೀರಿ ನೀವೆಲ್ಲ ಇವತ್ತು. ಅದರಿಂದ ತಮಗೆಲ್ಲ ಗೊತ್ತಿದೆ ನಮ್ಮ ತಾಲೂಕಿನ ಇನ್ನ ಕೆಲವು ಪ್ರಚಾರಗಳು ಮಾಡ್ಕೊಳ್ತಾ ಇದ್ದಾರೆ.
ಒಪ್ಪಿಸಿ ಆ ನೀವೆಲ್ಲ ತಿಳ್ಕೊಂಡಿದ್ದೀರಿ, ಪೇಪರ್ ನೋಡ್ತೀರಿ, ಟಿವಿ ನೋಡ್ತೀರಿ, ಎಲ್ಲ ಗೊತ್ತು. ಅದು ಅವ್ರಿಗೆ ಬಿಟ್ಟ ವಿಚಾರ. ಅವರು ಮಾತು ಪ್ರಕಾರ ನಡ್ಕೊಳ್ತಾರೋ ಬಿಡ್ತಾರೋ ಅದು ನೋಡೋಣ. ಅದು ಅವ್ರ ಹೈಕಮಾಂಡ್ ಬಿಟ್ಟಿರೋದು. ನಮ್ಮ ಹೈಕಮಾಂಡು, ನಮ್ಮ ಓಟು, ನಾವೆಲ್ಲನೂ ಪೂರ್ತಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ, ಮೈತ್ರಿ ಪಕ್ಷದ ಅಭ್ಯರ್ಥಿಯಾದಂಥ ಕೆ ಎಚ್ ಮುನಿಯಪ್ಪನವರಿಗೆ ಕೈಗುತ್ತಿಗೆ ನೀ ಹಾಕಬೇಕು ಅಂತ ಆದೇಶ ನೀಡಿದ್ದಾರೆ. ಆ ಆದೇಶದ ಪ್ರಕಾರ ನಾವು ನಡ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು. ಇನ್ನು ಬೇರೆ ಈಗ ಜೆ ಡಿ ಎಸ್ ಕುಮಾರಸ್ವಾಮಿ ಅವರು ಒಂಬತ್ತು ತಿಂಗಳಿಂದ ಒಳ್ಳೆ ಆಡಳಿತ ಸಲ್ಲಿಸಿದ್ದಾರೆ, ಮೊದಲು ಕೊಟ್ಟಿದ್ದಾರೆ, ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಮಾತೃಶ್ರೀ ಇರ್ಬೋದು, ಬೇರೆ ರೈತರ ಸಾಲ ಮನ್ನಾ ಇರ್ಬೋದು, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಮತ್ತೆ ಇತ್ತೀಚೆಗೆ ಕೂಡ ಈ ಈಗ ನೋಡಿ, ಮೋದಿಯವರು ಪ್ರಜಾಪ್ರಭುತ್ವ ಅದು ಇದು ಅಂತ ಹೇಳೋರು, ಪ್ರಜಾಪ್ರಭುತ್ವ ಎಲ್ಲಿದೆ ಮೋದಿಯವರ ಹತ್ರ, ಎಲ್ಲಿದ್ದಾರೆ?
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ Prajadharma News ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಂದನೆಗಳೊಂದಿಗೆ ಪವಿತ್ರ.